ಆಡಿನ ಚರ್ಮ ಅಂದ್ರೆ ಇದಕ್ಕೆ ಗಂಡಿನದ್ದು ಆಡಿನದ್ದು ಚರ್ಮ ಆಗುದಿಲ್ಲ, ಹೆಣ್ಣಾಡಿನದ್ದು ಚರ್ಮ ಬೇಕು.
ಹ್ಮ್
ಅದು ಗಂಡಾಡಿದ್ದು ಚರ್ಮ ತಂದ್ರೆ ಅದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರ್ತದೆ ಅಂತ ಮುಂಚಿನವರು ಆಗ್ತಿರ್ಲಿಲ್ಲ. ಇದೊಂದು ಎಡಪದವು ಮತ್ತೆ ನಮ್ಮ ಮೂಡುಬಿದ್ರೆಯಲ್ಲಿ ಇಬ್ರು ಅಣ್ಣ ತಮ್ಮ ಮಾಡ್ತಾರೆ, ಮುಸ್ಲಿಂ ಅವರು.
ಹ್ಮ್
ಅವ್ರು ಎಡಪದವನವರದ್ದು ರಫೀಕ್ ಅಂತ ಹೆಸರು, ಅವರ ತಮ್ಮನದ್ದು ಕರೆಕ್ಟ್ ಆಗಿ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಎಲ್ಲ ಪಾತ್ರೆ ಮಾಡುವವರ ಹತ್ರ ಇದೆಲ್ಲ ಕಲಸೆ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾಕೆ?
ಹೀಗೆ ಸೊಂಟಕ್ಕೆ ಕೊಕ್ಕೆ ಹಾಕಿ ಕೈಯಿಂದ ಎಳಿಲಿಕ್ಕೆ ಕಷ್ಟ ಅಲ್ಲ, ದಪ್ಪ ಜಾಸ್ತಿ ಆದ ಹಾಗೆ ಸೊಂಟಕ್ಕೆ ಬೆಲ್ಟ್ ಹಾಕಿ ಹೀಗೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾ ಹಾ
ಅದು ತುಂಬಾ ತುಂಬಾ ದಪ್ಪ ಆಗ್ತಾ ಬರುವಾಗ ಕೆಲವು ಕಲಾವಿದರಿಗೆಲ್ಲ ಬೆನ್ನಿನದ್ದು ಡಿಸ್ಕ್ ಪ್ರಾಬ್ಲಮ್ ಎಲ್ಲ ತುಂಬಾ ಬಂತು.
ಅಂದ್ರೆ ತಾಸೆ ಒಟ್ಟಿಗೆ ಡೋಲಿದ್ರೆ ಮಾತ್ರ ಅಲ್ಲಿ ಪರಿಪೂರ್ಣತೆ.
ಆ, ಅಲ್ಲಿ ಪರಿಪೂರ್ಣತೆ ಆಗ್ತದೆ. ಇಲ್ಲಿ ಈಚೆ ಸೈಡ್ ಆಚೆ ಸೈಡ್ ಅಂದ್ರೆ ಡೋಲ್ ತಾಸೆ ಅಂತ ಇತ್ತು. ಈಚೆ ಸೈಡ್ ಎಲ್ಲ ಕೋಲಕ್ಕೆಲ್ಲ ನಾವು ಸಂಬಲೆ ಮತ್ತೆ ತಾ ಅದರೊಟ್ಟಿಗೆ ತಾಸೆಯನ್ನು ನಾವು ಯೂಸ್ ಮಾಡ್ತಾ ಇದ್ವಿ.
ಈಗ ಆಚೆ ಮತ್ತೆ ಈಚೆ ಅಂದ್ರೆ ಎಲ್ಲಿ ಅದು? ಫೈಬರ್ ಮತ್ತೆ ಚರ್ಮದ ತಾಸೆ ಎರಡನ್ನೂ ಜೊತೆಯಾಗಿ ಬಾರಿಸಿದ್ರೆ ಹೇಗಿರುತ್ತೆ? ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಹುಲಿವೇಷಕ್ಕೆ ವಿಶೇಷವಾದ ಮಹತ್ವ ಇದೆ, ಅದಕ್ಕೆ ಸಿಕ್ಕಾಪಟ್ಟೆ ಕ್ರೇಜ್ ಕೂಡ ಇದೆ. ಉಡುಪಿಯಲ್ಲಿ ನೀವು ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಚೌತಿ ಸಂದರ್ಭ ಹುಲಿವೇಷವನ್ನ ಕಾಣಬಹುದು. ಹಾಗೆ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾಗಿ ದಸರಾ ಸಂದರ್ಭ ಹುಲಿವೇಷವನ್ನ ಕಾಣಬಹುದು. ಇಲ್ಲಿಯ ಮತ್ತು ಅಲ್ಲಿಯ ಹುಲಿವೇಷಕ್ಕೆ ಸಾಕಷ್ಟು ವ್ಯತ್ಯಾಸಗಳಿವೆ. ಆದ್ರೆ ನಾನಿಲ್ಲಿ ಹುಲಿವೇಷದ ಬಗ್ಗೆ ಹೇಳೋದಕ್ಕೆ ಹೊರಟಿರೋದಲ್ಲ. ಆ ಎಷ್ಟೇ ಚಂದ ಬಣ್ಣಗಾರಿಕೆ ಇರ್ಬೋದು, ಹಾವಭಾವಗಳಿರ್ಬೋದು, ಕುಣಿತ ಇರ್ಬೋದು, ಅದೆಲ್ಲನೂ ಆಗ್ಬೇಕು ಅಂತಾದ್ರೆ ಹುಲಿವೇಷದ ಜೊತೆಗೆ ತಾಸೆ ಮತ್ತೆ ಡೋಲು ಬೇಕೇ ಬೇಕು. ಇದು ಎರಡಿದ್ರೆ ಮಾತ್ರ ಹುಲಿವೇಷಕ್ಕೆ ಮತ್ತಷ್ಟು ಮೆರುಗು ಬರ್ತದೆ. ಮತ್ತಷ್ಟಲ್ಲ, ಇದಿದ್ರೆ ಮಾತ್ರ ಹುಲಿವೇಷ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಹುದು. ನಾವೆಲ್ಲರೂ ಚಿಕ್ಕವರಿದ್ದಾಗ ಚರ್ಮದ ತಾಸೆಯನ್ನ ನೋಡಿ ನೋಡಿದ್ವಿ. ಆ ಕಾಲಕ್ರಮೇಣ ಇದೀಗ ಬದಲಾಗಿ ಫೈಬರ್ ತಾಸೆ ಆಗಿಬಿಟ್ಟಿದೆ. ಸೊ ಈಗ ಚರ್ಮದ ತಾಸೆ ನೋಡೋದಕ್ಕಂತೂ ಸಿಗೋದೇ ಇಲ್ಲ. ಆದ್ರೆ ನಾವು ಹುಡುಕಿಕೊಂಡು ಹೋದಾಗ ಸಿಕ್ತು. ಈ ವಿಡಿಯೋದಲ್ಲಿ ಹಿರಿಯ ವಾದ್ಯ ಹಿಮ್ಮೇಳ ಕಲಾವಿದರಾದಂತಹ ಸುರೇಂದ್ರ ಸೇರಿಗಾರ್ ಅವರು ಮಾತಾಡಿದ್ದಾರೆ. ಬಹಳ ಚೆನ್ನಾಗಿ ಆ ಎರಡೂ ತಾಸೆಗಳನ್ನ ತಮ್ಮ ಮುಂದೆ ಇಟ್ಕೊಂಡು ಅದರ ವಿವರಣೆಯನ್ನ ಕೊಟ್ಟಿದ್ದಾರೆ. ಈ ಸ್ಟೋರಿ ನೋಡಿ. ನಾವೆಲ್ಲ ಸಣ್ಣವರಿದ್ದಾಗ ನೋಡಿದ್ದು ಇದು ಚರ್ಮದ ತಾಸೆ. ಈಗ ಇದು ನೋಡೋದಕ್ಕೆ ಸಿಗೋದಿಲ್ಲ. ಬಹಳ ಜನರ ಹತ್ರ ನಾನು ಕೇಳಿದೆ ಇದು ಇದೆಯಾ ಅಂತ, ಯಾರು ಹೆಚ್ಚಿನವರೆಲ್ಲ ಇಲ್ಲ, ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಹತ್ರ ಸಿಕ್ತು. ಎಷ್ಟು ವರ್ಷದಿಂದ ಇದನ್ನ ಇಟ್ಕೊಂಡು ಕಾಪಿಟ್ಕೊಂಡು ಬಂದಿದ್ದೀರಿ?
ಇದು ನಾವು ತುಂಬಾ ವರ್ಷದಿಂದ ಒಂದು ನಮ್ಗೆ ಚರ್ಮದ್ದು ತಾಸೆ ಇರ್ಲಿ ಅಂತ ನಾವು ಇಟ್ಕೊಂಡಿರ್ತೇವೆ. ಅಂದ್ರೆ ಯಾರಾದ್ರೂ ಬಂದು ಕೇಳಿದ್ರೆ ಅವರಿಗೆ ಇದು ಹಾಗೆ ಇರ್ಬೇಕು, ನಾಶ ಆಗ್ಬಾರ್ದು ಅಂತ ಒಂದು ನಾವು ತೆಗ್ದಿಟ್ಟಿದ್ದೇವೆ ಇದನ್ನು.
ಓಕೆ.
ಇದು ಆಡಿನ ಚರ್ಮ ಇದಕ್ಕೆ ಮೇಲೆಗೆ ಹಾಕ್ತೇವೆ ನಾವು.
ಹ್ಮ್
ಅದನ್ನು ಮಾತ್ರ ನಾವು ಚೇಂಜ್ ಮಾಡ್ತಾ ಇರ್ಬೇಕಾಗ್ತದೆ. ಅದು ಮಳೆಗಾಲಕ್ಕೆಲ್ಲ ಇಡ್ಲಿಕ್ಕೆ ಆಗುದಿಲ್ಲ, ಅದು ಬೂಸ್ಟ್ ಎಲ್ಲ ಬರ್ತದೆ, ಮತ್ತೆ ಮಳೆಗೆ ಅದು ಹಿಟ್ಟಲ್ಲಿ ಹರಿದು ಹೋಗ್ತದೆ, ಹಾಗೆ ಆಗ್ತದೆ.
ಹ್ಮ್ ಹ್ಮ್ ಏನಾಗುತ್ತೆ? ಹ್ಮ್ ಹ್ಮ್
ಹಾಗಾಗಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಇದೊಂದು ಚೇಂಜ್ ಮಾಡ್ತಾ ಇರ್ತೇವೆ ನಾವು.
ಓಕೆ, ಇದು ಹೇಗೆ ತಯಾರಾಗುತ್ತೆ ಹೇಳ್ಬೋದಾ ಅಣ್ಣ?
ಇದೊಂದು ಆಡಿನ ಚರ್ಮ ಅಂದ್ರೆ ಇದಕ್ಕೆ ಗಂಡಿನದ್ದು ಆಡಿನದ್ದು ಚರ್ಮ ಆಗುದಿಲ್ಲ, ಹೆಣ್ಣಾಡಿನದ್ದು ಚರ್ಮ ಬೇಕು.
ಹ್ಮ್
ಅದು ಗಂಡಾಡಿದ್ದು ಚರ್ಮ ತಂದ್ರೆ ಅದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರ್ತದೆ ಅಂತ ಮುಂಚಿನವರು ಆಗ್ತಿರ್ಲಿಲ್ಲ, ಅವ್ರು ಹೇಳ್ತಿದ್ರು ಹಾಗೆ.
ಹ್ಮ್ ಹ್ಮ್
ಇದನ್ನು ತರಬೇಕಾದ್ರೆ ನಾವು ಬೆಳಿಗ್ಗೆ ಮಟನ್ ಶಾಪಿಗೆ ಹೋಗಿ ಅಲ್ಲಿ ಚರ್ಮ ತರಬೇಕು ಬೆಳಿಗ್ಗೆ.
ಹ್ಮ್.
ಅದು ಸಹ ಮಳೆಗಾಲದಲ್ಲೆಲ್ಲ ತಂದು ಹಾಕ್ಲಿಕ್ಕೆ ಆಗುದಿಲ್ಲ, ಬಿಸಿಲಿರುವಾಗ ತಂದು ಅದನ್ನು ಅಂಗಳದಲ್ಲಿ ಒಣಗಲಿಕ್ಕೆ ಹಾಕ್ಬೇಕು. ಆದ್ಮೇಲೆ ಅದನ್ನು ತೆಗೆದು ಅದರ ಕೂದಲೆಲ್ಲ ತೆಗಿಬೇಕು. ಒಣಗಿದ ಮೇಲೆ ಕೂದಲು ತೆಗೆದಾದ್ಮೇಲೆ ಅದನ್ನು ಮತ್ತೆ ರಾತ್ರಿ ನೆನೆಸಿಟ್ಟು ಮರುದಿವಸ ಬೆಳಿಗ್ಗೆ ಎದ್ದು ಅದನ್ನು ಇದೊಂದು ಕಬ್ಬಿಣದ್ದು ಅಟ್ಟೆ ಮಾಡ್ತೇವೆ ಒಂದು ನಾವು ರೌಂಡಾಗಿ.
ಹ್ಮ್ ಹ್ಮ್
ಅದ ಅದಕ್ಕೆ ಇದನ್ನು ಎಳ್ದು ಕಟ್ಟಿ ಮತ್ತೆ ಹುಲ್ಲಿಗೆ ಎಲ್ಲ ಹಾಕಿ ನಾವು ಇದನ್ನು ರೆಡಿ ಮಾಡ್ತೇವೆ.
ಈ ಹೊಲಿಗೆ ಹಾಕೋದು ಕೂಡ ಒಂದು ಒಂದು ಕೌ ಕೌಶಲ್ಯನೇ ಅದು ಅಲ್ವಾ?
ಹೌದೌದು, ಅಂದ್ರೆ ಇದು ನಮ್ಮ ಮುಂಚಿನವರೆಲ್ಲ ಮಾಡೋದೆಲ್ಲ ನೋಡಿ ನಾವು ಇದನ್ನು ಕಲ್ತಿದ್ದೇವೆ. ಅವರ ಹತ್ರ ಕೇಳಿ ಹೇಗೆ ಮಾಡೋದಂತ ಅವರೆಲ್ಲ ನಮ್ಗೆ ಹೇಳಿಕೊಟ್ಟು ಹಾಗೆ ಇದೊಂದು ಈಗ ನಮ್ಗೆ ಗೊತ್ತುಂಟು ಹಾಗೆ.
ಈಗ ತಾಸೆ ನುಡಿಸುವ ಪ್ರತಿಯೊಬ್ರು ಅವರವರೇ ತಮ್ಮ ತಾಸೆಯನ್ನ ತಯಾರು ಮಾಡ್ಕೊಳ್ಳೋದಾ?
ಹಾ, ಒಂದು ಅರವತ್ತು ಪರ್ಸೆಂಟ್ ಜನ ಅವರವರೇ ಮಾಡ್ಕೊಳ್ತಾರೆ, ಮತ್ತೆ ಗೊತ್ತಿಲ್ಲದವರು ಬೇರೆಯವರ ಹತ್ರ ಮಾಡಿಸ್ತಾರೆ. ಅಂದ್ರೆ ಅವರವರಿಗೆ ಗೊತ್ತಿದ್ರೆ ಒಳ್ಳೇದು, ಅದನ್ನು ಟ್ಯೂನ್ ಇಟ್ಕೊಳ್ಳಿಕ್ಕೆ ಅವರಿಗೆ ಸುಲಭ ಆಗ್ತದೆ. ಬೇರೆಯವರು ಮಾಡಿದ ಅಂದ್ರೆ ಅವರು ನಮ್ಗೆ ಮಾಡಿಕೊಡುವಾಗ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವೇ ನಾವೇ ಸ್ವಂತ ಮಾಡ್ಕೊಳ್ಳೋದಾದ್ರೆ ನಮ್ಗೆ ಬೇಕಾದ ಹಾಗೆ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಈ ಟ್ಯೂನ್ ಅಂತ ಹೇಳಿದ್ರೆ ಅದು ಹೇಗಿರುತ್ತೆ?
ಹ್ಮ್ ಮುಂಚೆ ಎಲ್ಲ ಬೇಸ್ ಮತ್ತೆ ಶಾರ್ಪ್ ಮಿಕ್ಸ್ ಆಗಿತ್ತು. ಈಗ ಈ ಚರ್ಮದೆಲ್ಲ ಬೇಸ್ ಮತ್ತೆ ಶಾರ್ಪ್ ಹಾಗೆ ಮಿಕ್ಸ್ ಆಗಿತ್ತು.
ಹ್ಮ್
ಈಗ ಫೈಬರ್ ಬಂದ ಮೇಲೆ ಒಂದೇ ಶಾರ್ಪ್ ಜಾಸ್ತಿ ಆಗಿದೆ.
ಹೌದಾ?
ಹಾ,
ಇದನ್ನ ಸ್ವಲ್ಪ ಉಲ್ಟಾ ಮಾಡಿ ತೋರಿಸ್ಬೋದಾ ನೋಡ, ಇದು ಹೇಗ್ ಕೆಲಸ ಮಾಡುತ್ತೆ ಸ್ವಲ್ಪ ಹೇಳಿ.
ಇದು ಇದಕ್ಕೆ ನಮ್ಗೆ ತಾಮ್ರದ್ದು ಕಲಸ ಬೇಕು.
ಹ್ಮ್
ಇದೊಂದು ಎಡಪದವು ಮತ್ತೆ ನಮ್ಮ ಮೂಡುಬಿದ್ರೆಯಲ್ಲಿ ಇಬ್ರು ಅಣ್ಣ ತಮ್ಮ ಮಾಡ್ತಾರೆ, ಮುಸ್ಲಿಂ ಅವರು.
ಹ್ಮ್
ಅವ್ರು ಎಡಪದವನವರದ್ದು ರಫೀಕ್ ಅಂತ ಹೆಸರು, ಅವರ ತಮ್ಮನದ್ದು ಕರೆಕ್ಟ್ ಆಗಿ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಎಲ್ಲ ಪಾತ್ರೆ ಮಾಡುವವರ ಹತ್ರ ಇದೆಲ್ಲ ಕಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾಕೆ?
ಅಂದ್ರೆ ಅವರಿಗೆ ಅದರದ್ದು ಎಷ್ಟು ಆಯ ಉಂಟು ಅದು ಬೇಕು ನಮ್ಗೆ. ಅದು ಇಲ್ಲಿಂದ ಇಲ್ಲಿ ತನಕ ತರುವಾಗ ಅವರು ಅದನ್ನು ಪೆಟ್ಟು ಹಾಕೊಂಡು ತರ್ತಾರೆ ಇಲ್ಲಿ ತನಕ. ಅದೊಂದು ಅವರಿಗೆ ಗೊತ್ತುಂಟು, ಹೀಗೆ ಹೊಡೆದ್ರೆ ಹೀಗೆ ಬರ್ತದ ಅಂತ. ಅವ್ರು ಮಾಡಿದ್ರೆ ಮಾತ್ರ ಅದರೊಂದು ಸೌಂಡ್ ಒಳ್ಳೇದಿರ್ತದೆ, ಬೇರೆಯವರಿಗೆ ಆಗುದಿಲ್ಲ. ಪಾತ್ರೆ ಮಾಡಿದ ಹಾಗೆ ಮಾಡ್ತಾರೆ. ಹಾಗೆ ಒಂದು ಅದಕ್ಕೆ ನಾವು ಅಲ್ಲಿಗೆ ಹೋಗ್ಬೇಕಾಗ್ತದೆ. ಮತ್ತೆ ಇದ್ರದ್ದೊಂದು ಇಲ್ಲಿ ಕಲಸದ್ದು ಬಾಯಿ ಅಂತ ಬರ್ತದೆ, ಅದು ಸ್ವಲ್ಪ ಕ್ಲೀನ್ ಇದ್ರೆ ಇಲ್ಲಿ ಎಂತ ನಮ್ಗೆ ಮೇಲೆ ಹಾಕಿದ ಮುಚ್ಚಿಗೆಗೆ ಪೆಟ್ಟಾಗುದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಮಾಡ್ಬೇಕಾಗ್ತದೆ ನಮ್ಗೆ.
ಒಂದು ತಾಸೆ ತಯಾರು ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ?
ಈಗ ಅಂತಂದ್ರೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ತನಕ ಖರ್ಚುಂಟು ಈಗ ಮಾಡುದಾದ್ರೆ ವಸ್ತು. ಅಂದ್ರೆ ಬ್ಯಾಗ್ ಎಲ್ಲ ಬಂದಿದೆ. ಮುಂಚಿನವರು ನಾವು ಮುಂಚಿನವರೆಲ್ಲ ಹೋಗುವಾಗ ಬಟ್ಟೆಯಲ್ಲಿ ಸುತ್ಕೊಂಡು ಹಾಗೆ ಹೆಗ್ಲಿಗೆ ಹಾಕೊಂಡು ಹೋಗುದು ಮುಂಚೆ ಎಲ್ಲ.
ಹ್ಮ್ ಹ್ಮ್
ಈಗೆಲ್ಲ ಅದಕ್ಕೆ ಬ್ಯಾಗ್ ಅದನ್ನು ಒಳ್ಳೇದು ಮಾಡಿದ್ದಾರೆ, ಅದನ್ನು ಸರಸ್ವತಿ ಒಳ್ಳೇದು ಕಾಣ್ಬೇಕಂತ ಎಲ್ಲ ಈಗ ಅದಕ್ಕೆ ಬೇಗ ಆದಾಗೆಲ್ಲ ಮಾಡ್ಕೊಂಡಿದ್ದಾರೆ.
ನಾವು ಕೇಳ್ಪಟ್ಟಿದ್ವಿ ಇದ್ರ ಶಬ್ದ ಬಹಳ ದೂರದವರೆಗೂ ಕೇಳ್ ಕೇಳ್ತದೆ, ಫೈಬರ್ ಅಷ್ಟು ದೂರ ಕೇಳಿಸಲ್ಲ ಅಂತ, ಹೌದಾ?
ಮುಂಚಿನವರೆಲ್ಲ ಹೇಳ್ತಿದ್ರು ಅದು ತುಂಬಾ ದೂರ ತನಕ ಕೇಳ್ತಿತ್ತು ಅಂತ, ಈಗ ಕೇಳುದಿಲ್ಲ. ಅಂದ್ರೆ ಈಗ ಶಾರ್ಪ್ ಜಾಸ್ತಿ ಆಗಿದೆ. ಅದು ಹತ್ರ ಈಗ ಈಗಿನ ಜನರೇಷನ್ ಅವರಿಗೆಲ್ಲ ಹತ್ರ ಕೇಳ್ಬೇಕು, ದೂರ ಹೋಗಿ ಕೇಳುವವರು ಯಾರಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದನ್ನೇ ಲೈಕ್ ಮಾಡ್ತಾರೆ. ಆದ್ರೆ ಹಳೆಯವರೆಲ್ಲ ಅದೇ ಬೇಕಂತ ಹೇಳ್ತಾರೆ. ಆದ್ರೆ ಈಗ ಸಿಗುದು ತುಂಬಾ ಕಷ್ಟ ಆಗಿದೆ. ಇದನ್ನು ನಮ್ಮ ಮುಂಚಿನವರೆಲ್ಲ ನಾಗರ ಬೆತ್ತದಲ್ಲೇ ಬಾರಿಸ್ತಾ ಇದ್ರು.
ಹ್ಮ್
ಈಗ ಬಾರಿಸ್ತಾ ಇದ್ರು. ಅದನ್ನು ನೋಡ್ಕೊಂಡು ನಾವು ಬಾರಿಸ್ತಾ ಇದ್ವಿ. ಅದು ಒಂದು ಅದರ ರೀಸನ್ ಇರ್ಬೋದು, ಇದು ಗಟ್ಟಿ ಉಂಟಂತ ನಾಗರ ಬೆತ್ತ ಬೇರೆ ಆದ್ರೆ ಕೋಲು ಯಾವ್ದಾದ್ರೆ ಬೇಗ ಒಡೆದು ಹೋಗ್ತದೆ, ಅದಕ್ಕೋಸ್ಕರ ಹಿಡ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಇನ್ನೊಂದು ಮತ್ತೆ ಇದು ಸರಸ್ವತಿ ವಿದ್ಯೆ, ಆಗಿಂದ ದೇವರಿಗೆಲ್ಲ ನಾಗರ ಬೆತ್ತ ಅಂದ್ರೆ ಸ್ವಲ್ಪ ವಿಶೇಷ, ಹಾಗಾಗಿ ಯೂಸ್ ಮಾಡಿರ್ಬೋದು ಅಂತ ನನ್ನ ಅನಿಸಿಕೆ.
ಈಗ ನಾಗರಬೆತ್ತನ ನೀವ್ಯಾರು ಬಳಸ್ತಾ ಇಲ್ವಾ?
ಈಗಂದ್ರೆ ನಾಗರ ಬೆತ್ತ ಸಿಗುವುದು ಕಷ್ಟ ಆಗಿ ಆಗ್ತದೆ. ಮುಂಚೆ ಎಲ್ಲ ಬುಟ್ಟಿ ಮಾಡ್ ಮಾಡುವವರೆಲ್ಲ ತಂದು ಕೊಡ್ತಿದ್ರು ನಮ್ಗೆ.
ಹೌದಾ?
ಈಗೆಲ್ಲ ಪ್ಲಾಸ್ಟಿಕ್ ಇದು ಬುಟ್ಟಿ ಎಲ್ಲ ಬರ್ಲಿಕ್ಕೆ ಶುರುವಾದ್ಮೇಲೆ ಇದು ಸಿಗುದು ತುಂಬಾ ಕಷ್ಟ ಆಗಿದೆ ಈಗ. ಹಾಗಾಗಿ ಸಿಗುದಿಲ್ಲ ಯಾರಿಗೆ ಸಹ. ಫೈಬರ್ ಕೋಲನ್ನು ಯೂಸ್ ಮಾಡ್ತಾ ಇದ್ದಾರೆ.
ಆದ್ರೆ ಸಿಕ್ಕಿದ್ರೆ ಫೈಬರ್ ತಾಸೆಗೂ ಇದನ್ನ ಬಳಸಬಹುದು.
ಹಾ, ಬಳಸ್ಬೋದು. ಇದನ್ನು ಮುಂಚಿನವರೆಲ್ಲ ಹೀಗೆ ಎಳ್ದು ಬಾರಿಸ್ತಾ ಇದ್ರು, ನಾವು ನೋಡಿದ್ದು ಹೀಗೆ ಮಾಡ್ತಾ ಇದ್ರು ಅವರು. ನಮ್ಗೆ ಹೇಳಿಕೊಟ್ಟ ರೀತಿಯಲ್ಲಿ ನಾವು ಈಗ ತೋರಿಸ್ತಾ ಇದ್ದೇವೆ.
ಕಾಲ ಬದಲಾಯಿತು, ಚರ್ಮದ ತಾಸೆ ಹೋಗಿ ಫೈಬರ್ ತಾಸೆ ಬಂತು.
ಹೌದು.
ಇದು ಯಾವಾಗ ಬಂದಿದ್ದು?
ಇದು ಬಂದೊಂದು ಹನ್ನೆರಡು ವರ್ಷದಿಂದ ಈಚೆಗೆ ಈಗ ಫೈಬರ್ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ.
ಯಾಕಾಗಿ ಫೈಬರ್ ತಾಸೆ ಬಂತು?
ಅಂದ್ರೆ ಮುಂಚೆ ಎಲ್ಲ ಒಂದು ನೂರು ಮಂದಿ ತಾಸೆ ಬಡಿಯುವವರಿದ್ರೆ ಈಗ ಮೂರು ಪಟ್ಟಾಗಿದೆ. ನೂರು ಜನ ಇದ್ರೆ ಈಗ ಮುನ್ನೂರು ಜನ ಆಗಿದ್ದಾರೆ.
ಹ್ಮ್
ಹಾಗಾಗಿ ಅದು ಚರ್ಮ ಎಲ್ಲ ಸಿಗುದು ಸಹ ತುಂಬಾ ಕಷ್ಟ ಆಯ್ತು.
ಹ್ಮ್
ಎಲ್ಲಿ ಹೋದ್ರು ಸಹ ಚರ್ಮ ಸಿಗ್ತಾ ಇರ್ಲಿಲ್ಲ. ಅದಕ್ಕಾಗಿ ಮತ್ತೆ ಇದನ್ನು ಕಂಡುಹಿಡಿದ್ರು, ಫೈಬರ್ ಹಾಕಿ ನೋಡಿದ್ರು, ಚಂದ ಇತ್ತು, ಒಳ್ಳೇದಾಯ್ತು. ಹಾಗಾಗಿ ಇದನ್ನು ಈಗ ಯೂಸ್ ಮಾಡ್ತಾ ಇದ್ದೀವಿ.
ಯಾರು ಕಂಡುಹಿಡಿದ್ರು ಅಂತ ಗೊತ್ತಾ?
ಇದು ಯಾದವ ಶೇರಿಗಾರ್ ಉಪ್ಪೂರು ಅಂತ ಅವರು ಫಸ್ಟ್ ಹಾಕೊಂಡು ಬಂದಿದ್ರು.
ಹ್ಮ್ ಹ್ಮ್
ಒಂದು ಗರಡಿಯಲ್ಲಿ ಸಿಕ್ಕಿದ್ರು ನಮ್ಗೆ, ಅವ್ರು ಬಾರಿಸ್ತಾ ಇದ್ರು.
ಹ್ಮ್
ಮತ್ತೆ ಅದನ್ನು ಆಗ ಅಲೆಯೂರು ದಿನೇಶ್ ಶೇರಿಗಾರ್ ಅಂತ ಸ್ವಲ್ಪ ತಾಸೆಯಲ್ಲಿ ಹೆಸರು ಮಾಡಿದ್ರು. ಅವರು ಎಲ್ಲರಿಗೂ ಪರಿಚಯ ಮಾಡಿ ಈಗ ಎಲ್ಲರೂ ಆಮೇಲೆ ಫೈಬರ್ ತಾಸೆಯನ್ನು ಜಾಸ್ತಿಯಾಗಿ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಸರಿ, ಹಾಗಾದ್ರೆ ಇದ್ರ ವಿಶೇಷತೆ ಏನು?
ಅಂದ್ರೆ ಇದು ಫೈಬರ್ ಮೊದಲು ಅದರದ್ದು ದಪ್ಪ ಏಳು ನಂಬರಿಂದ ಸ್ಟಾರ್ಟ್ ಆಯ್ತು. ಫಸ್ಟ್ ಬರುವಾಗ ಏಳು ನಂಬರದ್ದು ಹಾಕಿದ್ರು.
ಹ್ಮ್
ಮತ್ತೆ ಸೌಂಡ್ ಜಾಸ್ತಿ ಬೇಕಂತ ಆಯ್ತು, ಮತ್ತೆ ಹತ್ತು ನಂಬರ್ ಹಾಕಿದ್ರು, ಮತ್ತೆ ಹನ್ನೆರಡು ನಂಬರ್ ಹಾಕಿದ್ರು, ಹದಿನೈದು ಹಾಕಿದ್ರು, ಈಗ ಇಪ್ಪತ್ತು ಹಾಕಿದ್ರು, ಈಗ ಮೂವತ್ತು ಸಹ ಹಾಕಿ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಜಾಸ್ತಿ ಜಾಸ್ತಿ ಹಾಕಿದಾಗೆ ಶಾರ್ಪ್ ಜಾಸ್ತಿ ಸಿಗ್ತದಂತ ಆಲೋಚನೆಯಿಂದ ಮಾಡ್ತಾ ಇದ್ದಾರೆ ಈಗ. ಇದರಲ್ಲಿ ಒಂದು ವಸ್ತು ಬೆಳವಣಿಗೆ ಅಂದ್ರೆ ಈಗ ಬೋಲ್ಟ್ ಅನ್ನೊಂದು ಮಾಡಿದ್ದೇವೆ.
ಹಾ ಹಾ
ಅಂದ್ರೆ ಇದು ಮುಂಚೆ ಆಗ ನೀವು ನೋಡಿದಾಗ ಇದಕ್ಕೆ ಕುಟ್ಟಿ ಬರ್ತಾ ಇತ್ತು ಮರದ್ದು. ಅದನ್ನು ನಾವು ಹೀಗೆ ಇಟ್ಟು ಹೀಗೆ ಸೊಂಟಕ್ಕೆ ಕೊಕ್ಕೆ ಹಾಕಿ ಕೈಯಿಂದ ಎಳಿಲಿಕ್ಕೆ ಕಷ್ಟ ಅಲ್ಲ, ದಪ್ಪ ಜಾಸ್ತಿ ಆದ ಹಾಗೆ ಸೊಂಟಕ್ಕೆ ಬೆಲ್ಟ್ ಹಾಕಿ ಹೀಗೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾ ಹಾ.
ಅದು ತುಂಬ ತುಂಬ ದಪ್ಪ ಆಗ್ತಾ ಬರುವಾಗ ಕೆಲವು ಕಲಾವಿದರಿಗೆಲ್ಲ ಬೆನ್ನಿನದ್ದು ಡಿಸ್ಕ್ ಪ್ರಾಬ್ಲಮ್ ಎಲ್ಲ ತುಂಬ ಬಂತು. ಅದಕ್ಕೋಸ್ಕರ ಈಗ ಒಂದು ಎರಡು ವರ್ಷದಿಂದ ಈಗ ಇದನ್ನು ಬೋಲ್ಟ್ ಅನ್ನು ಒಂದು ಯೂಸ್ ಮಾಡ್ತಾ ಇದ್ದೇವೆ ನಾವು.
ಈಗ ನಟ್ ಬೋಲ್ಟ್ ಎಲ್ಲ ಬಂತು, ಈ ಆವಿಷ್ಕಾರ ಹೇಗಾಯ್ತು?
ಅಂದ್ರೆ ಅದೇ ನಾನು ಹಾಗೆ ಹೇಳಿದ ಹಾಗೆ ಡಿಸ್ಕ್ ಪ್ರಾಬ್ಲಮ್ ಎಲ್ಲ ಬಂದ ಮೇಲೆ ಇದನ್ನು ಒಂದು ಎರಡು ವರ್ಷದಿಂದ ನಮ್ಮ ಅಲೆಯೂರು ದಿನೇಶ್ ಶೇರಿಗಾರ್ ಇವರು ಒಂದು ಬೋಲ್ಟ್ ನಟ್ ಮಾಡುವಂತ ಅವರೊಂದು ಪ್ರಯತ್ನ ಪಟ್ಟು ಮಾಡಿದ್ದಾರೆ. ಎಲ್ಲರಿಗೂ ಒಂದು ಈಗ ಅದು ಒಳ್ಳೆಯದಾಗಿದೆ.
ಆ, ಈ ಎರಡರ ಮಧ್ಯೆ ವ್ಯತ್ಯಾಸಗಳನ್ನು ಒಬ್ಬ ಕಲಾವಿದನಾಗಿ ನೀವು ಹೇಗೆ ಗುರುತಿಸ್ತೀರಿ?
ಇದು ನನ್ನ ಸ್ವಂತ ಅನುಭವದಲ್ಲಿ ಹೇಳ್ಬೇಕಂದ್ರೆ ಚರ್ಮದ ನಾವು ಮಾಡ್ಲಿಕ್ಕೆ ಸಹ ಕಷ್ಟ, ಚರ್ಮ ಸಿಗುದಿಲ್ಲ ಈಗ ಮುಂಚಿನ ಹಾಗೆ.
ಹ್ಮ್
ಮತ್ತೆ ಅದನ್ನು ಇದನ್ನು ನಾವು ಇವತ್ತು ನೆನೆಸಿಟ್ರೆ ನಾಳೆ ಬೆಳ ಬೆಳಿಗ್ಗೆ ನಾವು ಇರಲೇಬೇಕು, ಅದನ್ನು ಎಳೆದು ಕಟ್ಟಿ ಹೊಲಿಗೆ ಹಾಕ್ಲೇಬೇಕು, ಇಲ್ಲಾದ್ರೆ ಅದು ವೇಸ್ಟ್, ಚರ್ಮ ಬಿಸಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದಾದ್ರೆ ಫೈಬರ್ ಇದಾದ್ರೆ ನಾವು ಈಗ ಕಟ್ ಅದು ಕಟ್ ಮಾಡಿ ಇಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಸಹ ಬಂದು ಮತ್ತೆ ಸಹ ಮಾಡ್ಬೋದು, ನಮ್ಮ ಕೆಲಸ ಬೇರೆ ಕೆಲಸದ ನಡುವೆ ಸಹ ಇದನ್ನು ಮಾಡ್ಕೊಳ್ಬೋದು ಒಂದದು.
ಹ್ಮ್ ಹ್ಮ್
ಮತ್ತೆ ಇದನ್ನು ನಾವು ಬಾಳಿಕೆ ಮಾಡುವುದು ತುಂಬಾ ಕಷ್ಟ. ಇದು ರಾ ನಾಳೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದ್ರೆ ಇವತ್ತು ನಾ ರಾತ್ರಿ ಇದು ಮನೆಯಲ್ಲಿ ಇಟ್ಟಿದ್ರೆ ತುಂಬಾ ಚಳಿ ಏನಾದ್ರು ವಾತಾವರಣ ಇದ್ರೆ ಅದು ಇಟ್ಟಲ್ಲಿ ಹೋಗುದು ತುಂಬಾ ಆಗಿದೆ ಮುಂಚೆ ಎಲ್ಲ. ಇದು ಹಾಗೇನು ಅಷ್ಟು ನಮ್ಗೆ ಈಗ ಪ್ರಾಬ್ಲಮ್ ಬರ್ತಾ ಇಲ್ಲ ಫೈಬರ್ ಹಾಕಿದ್ರೆ.
ಈಗ ಇದು ತಯಾರು ಮಾಡೋದಕ್ಕೆ ಸಾಧಾರಣ ಎಷ್ಟು ಖರ್ಚು ವೆಚ್ಚ ಆಗ್ಬೋದು?
ಖರ್ಚಂದ್ರೆ ಈಗ ಇದರದ್ದು ಫೈಬರಿಗೆ ಅದು ಥಿಕ್ನೆಸ್ ಮೇಲೆ ಹೋಗ್ತದೆ ಫೈಬರ್, ಅದು ಕೆಜಿ ಲೆಕ್ಕದಲ್ಲಿ ನಮ್ಗೆ ಫೈಬರ್ ಸಿಗುದು.
ಹ್ಮ್.
ಮತ್ತೆ ಇದಕ್ಕೆ ರೆಗ್ಸಿನ್ ಹಾಕ್ಬೇಕು, ಮತ್ತೆ ಗಮ್ ಎಸ್ ಆರ್ ಗಮ್ ಅಂತ ಬೇಕು. ಅಂದ್ರೆ ಒಂದು ಒಂದೂವರೆ ಎರಡು ಸಾವಿರ ತನಕ ಖರ್ಚು ಬೀಳ್ತದೆ ನಮ್ಗೆ ಇದ್ರದ್ದು.
ಹ್ಮ್
ಇದು ಸಹ ಹಾಗೆ ಈಗ ಈಗ ಮುಂಚೆ ಎಲ್ಲ ನಮ್ಮ ಮುಂಚಿನವರೆಲ್ಲ ಹೋಗುವಾಗ ಒಂದು ಚರ್ಮಕ್ಕೆ ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಐವತ್ತು ರೂಪಾಯಿ ಕೊಟ್ರೆ ಅವ್ರು ಕೊಡ್ತಾ ಇದ್ರು. ಈಗ ಚರ್ಮದ ರೇಟ್ ಕೇಳಲಿಕ್ಕೆ ಅವರ ಹತ್ರ ಹೋಗಿದ್ರೆ ಐನೂರು ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಅದನ್ನು ಮತ್ತೆ ನಾವು ತಂದು ಒಣಗಿಸಿ ಅದರ ಮೇಲೆ ಒಂದು ಎರಡು ದಿವಸದ್ದು ನಾವು ಅದರ ಹಿಂದೆ ಇರ್ಬೇಕಾಗ್ತದೆ ಕೂತ್ಕೊಂಡು, ಅದೆಲ್ಲ ನಮ್ಗೆ ತುಂಬಾ ಕಷ್ಟ ಆಗ್ತದೆ. ಮಾತ್ರ ಒಂದು ಇದು ಒಂದು ಪ್ಲಸ್ ಅಂದ್ರೆ ಚರ್ಮದ್ದು, ಈಗ ಸಿಡಿಮದ್ದೆಲ್ಲ ಬಿಡ್ತಾರಲ್ಲ, ಆಗ ಸಿಡಿಮದ್ದಿದ್ದು ಹೊಗೆ ಎಲ್ಲ ಇದಕ್ಕೆ ಬಿದ್ರೆ ಫೈಬರ್ ನಿಲ್ಲುದಿಲ್ಲ, ಅದು ಅದರದ್ದು ಕೆಮಿಕಲ್ಗೆ ಹೋಗ್ತದೆ. ಇದು ಚರ್ಮ ಆದ್ರೆ ಏನಾಗುದಿಲ್ಲ.
ಮಳೆ ಬಂದಾಗ ಹೇಗೆ?
ಮಳೆ ಬಂದಾಗ ಅಂದ್ರೆ ಇದಕ್ಕೆ ಸ್ವಲ್ಪ ಸಹ ನೀರು ಬೀಳಲೇಬಾರ್ದು, ನೀರು ಬಿದ್ರೆ ಇದನ್ನು ಬಾರಿಸುವಾಗಿಲ್ಲ, ಹೋಗ್ತದೆ ಬೇಗ. ಇದೊಂದು ಸ್ವಲ್ಪ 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 ಮಳೆಗೆಲ್ಲ ಬಾರಿಸ್ಕೊಂಡು ಹೋಗ್ಬೋದು, ಅಷ್ಟೇನು ಏನಾಗುದಿಲ್ಲ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಈಗ ಸ್ವಲ್ಪ ಬಾರಿಸಿ ತೋರಿಸ್ಬೋದಾ?
ಇದನ್ನು ಬಾರಿಸಿ ತೋರಿಸ್ಬೋದು, ಆದ್ರೆ ಇದಕ್ಕೆ ಇದಕ್ಕೆ ಒಂದು ಸಾಥ್ ಕೊಡ್ಲಿಕ್ಕೆ ಒಂದು ಡೋಲ್ ಇದ್ರೆ ಮಾತ್ರ ಇದನ್ನು ಬಾರಿಸಿದ್ರೆ ಅದರೊಟ್ಟಿಗೆ ಇದು ಕೇಳುವಾಗ ಮಾತ್ರ ಚಂದ ಆಗುತ್ತೆ. ಹಾಗೆ ಬಾರಿಸಿದ್ರೆ ಅದು ನಾನೊಂದು ಕೆಲವೊಂದು ಇದರಲ್ಲಿ ನೋಡಿದ್ದೇನೆ ಬಾರಿಸಿ ಬಿಟ್ಟದ್ದು, ಅದು ಅಷ್ಟು ಅದು ಎಂತ ಅಂತ ಯಾರಿಗೆ ಗೊತ್ತಾಗುದಿಲ್ಲ. ಅದಕ್ಕೆ ಒಂದು ಡೋಲ್ ಅಂತ ಬೇಸ್ ಸಿಕ್ಕಿದ್ರು ಕೂಡಲೇ ಜನಗಳ ಕಿವಿ ಅಲ್ಲಿಗೆ ಹೋಗ್ತದೆ ಬಿಟ್ರೆ, ಅದನ್ನೇ ಖಾಲಿ ಬಾರಿಸಿದ್ರೆ ಅಷ್ಟೇನು ಅದು ಇಷ್ಟ ಆಗುದಿಲ್ಲ ಯಾರಿಗೂ.
ಅಂದ್ರೆ ತಾಸೆ ಒಟ್ಟಿಗೆ ಡೋಲಿದ್ರೆ ಮಾತ್ರ ಅಲ್ಲಿ ಪರಿಪೂರ್ಣತೆ.
ಆ ಅಲ್ಲಿ ಪರಿಪೂರ್ಣತೆ ಆಗ್ತದೆ. ಇಲ್ಲಿ ಈಚೆ ಸೈಡ್ ಆಚೆ ಸೈಡ್ ಅಂದ್ರೆ ಡೋಲ್ ತಾಸೆ ಅಂತ ಇತ್ತು, ಈಚೆ ಸೈಡ್ ಎಲ್ಲ ಕೋಲಕ್ಕೆಲ್ಲ ನಾವು ಸಂಬಲೆ ಮತ್ತೆ ತಾ ಅದರೊಟ್ಟಿಗೆ ತಾಸೆಯನ್ನು ನಾವು ಯೂಸ್ ಮಾಡ್ತಾ ಇದ್ವಿ.
ಈಗ ಆಚೆ ಮತ್ತೆ ಈಚೆ ಅಂದ್ರೆ ಎಲ್ಲಿ ಅದು?
ಅಂದ್ರೆ ಮುಲ್ಕಿಯಿಂದ ಆಚೆ ಹೋದ್ರೆ ಆಚೆ ಎಲ್ಲ ಡೋಲ್ ತಾಸೆ ಇದ್ದದ್ದು, ಸಂಬಲೆ ಅಂತ ಅವರು ತಗೊಂಡು ಹೋಗ್ತಿರ್ಲಿಲ್ಲ. ನಮ್ದು ಅಲ್ಲಿಂದ ಈಚೆ ಉಡುಪಿ ಸೈಡ್ ಎಲ್ಲ ಬಂದ್ರೆ ನಾವು ಸಂಬಲೆ ಮತ್ತೆ ತಾಸೆ ಅಂತವೇ ಮುಂಚಿಂದ ಇದ್ದದ್ದು ಇಲ್ಲಿ.
ಕೊನೆಯದಾಗಿ ಒಂದು ಪ್ರಶ್ನೆ, ಆ ಫೈಬರ್ ಮತ್ತೆ ಚರ್ಮದ ತಾಸೆ ಎರಡನ್ನೂ ಜೊತೆಯಾಗಿ ಬಾರಿಸಿದ್ರೆ ಹೇಗಿರುತ್ತೆ?
ಅಂದ್ರೆ ಇದರದ್ದು ಟೋನೇ ಬೇರೆ, ಸೌಂಡೇ ಬೇರೆ, ಇದರದ್ದು ಬೇರೆ. ಇದು ಹತ್ರ ಗಟ್ಟಿ ಕೇಳ್ತದೆ. ಅದರಿಂದಾಗಿ ಇದನ್ನು ಒಟ್ಟಿಗೆ ಬಾರಿಸಿದ್ರೆ ಇದೇ ಕೇಳ್ತದೆ, ಇದಕ್ಕಿಂತ ಜಾಸ್ತಿ. ಇದು ದೂರಕ್ಕೆ ಕೇಳ್ತದೆ. ಹಾಗಾಗಿ ಒಟ್ಟಲ್ಲಿ ಬಾರಿಸುವಾಗ ಚರ್ಮದ್ದು ಇದ್ರೆ ಚರ್ಮವೇ ಬೇಕು ಎಲ್ಲ ಸಹ, ಫೈಬರ್ ಇದ್ರೆ ಫೈಬರ್ ಇದ್ರೆ ಒಳ್ಳೆದಾಗ್ತದೆ.